Hi friends, media ಜಗತ್ತಿಗೆ ಸ್ವಾಗತ. ಫ್ರೆಂಡ್ಸ್, Siddaramaiah, ಕುಮಾರಸ್ವಾಮಿ ಮತ್ತು ಯಡಿಯೂರಪ್ಪ ಒಬ್ರು ರಾಜ್ಯದ ಹಾಲಿ ಸಿಎಂ, ಮತ್ತಿಬ್ರು ಮಾಜಿ ಮುಖ್ಯಮಂತ್ರಿಗಳು. ಈ ಮೂವರಲ್ಲಿ ಹೆಚ್ಚು ಆಸ್ತಿಪಾಸ್ತಿ ಮಾಡಿರೋದು ಯಾರು? ವರ್ಷದಿಂದ ವರ್ಷಕ್ಕೆ ಇವರ ಆಸ್ತಿ ಹೆಚ್ಚಾಗಿದ್ದು ಹೇಗೆ? ಯಾವ ವಿಚಾರದಲ್ಲಿ ಯಾರು ಮುಂದಿದ್ದಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ತುಂಬಾ ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ವಯಸ್ಸು ಫ್ರೆಂಡ್ಸ್, Siddaramaiah ಗೆ 76 ವರ್ಷ, ಕುಮಾರಸ್ವಾಮಿಗೆ 65, ಯಡಿಯೂರಪ್ಪಗೆ 81 ವರ್ಷ. ಶಿಕ್ಷಣ: Siddaramaiah ಬಿಎಸ್ಸಿ ಮತ್ತು ಎಲ್ಎಲ್ಬಿ ಪದವಿಗಳನ್ನು ಪಡೆದಿದ್ದಾರೆ. ಕುಮಾರಸ್ವಾಮಿ ಬಿಎಸ್ಸಿ ಪದವಿ. ಯಡಿಯೂರಪ್ಪ ಓದಿದ್ದು ದ್ವಿತೀಯ ಪಿಯುಸಿವರೆಗೆ. ಹೆಚ್ಚು ಓದಿರೋದು Siddaramaiah. ಚುನಾವಣಾ ಅನುಭವ: Siddaramaiah 1980ರಿಂದ ಚುನಾವಣಾ ರಾಜಕೀಯದಲ್ಲಿದ್ದಾರೆ. ಅಲ್ಲಿಂದ ಇಲ್ಲಿಯವರೆಗೆ 9 ಬಾರಿ ಎಂಎಲ್ಎ ಆಗಿ, ಹಲವು ಬಾರಿ ಮಂತ್ರಿಯಾಗಿ, 2 ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ಜೊತೆಗೆ 2 ವಿಧಾನಸಭೆ, 2 ಲೋಕಸಭೆ ಎಲೆಕ್ಷನ್ ಸೋತಿದ್ದಾರೆ. ಕುಮಾರಸ್ವಾಮಿ 1996ರಿಂದ ಚುನಾವಣಾ ರಾಜಕೀಯದಲ್ಲಿದ್ದಾರೆ. ಅಲ್ಲಿಂದ ಇಲ್ಲಿಯವರೆಗೆ 5 ಬಾರಿ ಎಂಎಲ್ಎ ಆಗಿ, 2 ಬಾರಿ ಸಿಎಂ ಆಗಿ, 3 ಬಾರಿ ಸಂಸದರಾಗಿ, 1 ಬಾರಿ ಕೇಂದ್ರ ಸಚಿವರಾಗಿದ್ದಾರೆ. ಹಾಗೆ ಒಂದು ವಿಧಾನಸಭೆ, 3 ಲೋಕಸಭೆ ಚುನಾವಣೆ ಸೋತಿದ್ದಾರೆ. ಯಡಿಯೂರಪ್ಪ 1983ರಿಂದ ಚುನಾವಣಾ ರಾಜಕೀಯದಲ್ಲಿದ್ದಾರೆ. ಅಲ್ಲಿಂದ ಇಲ್ಲಿಯವರೆಗೆ 8 ಸಲ ಎಂಎಲ್ಎ ಆಗಿ, 4 ಸಲ ಸಿಎಂ ಆಗಿ, 1 ಸಲ ಎಂಎಲ್ಸಿ ಆಗಿ, 1 ಸಲ ಸಂಸದರಾಗಿದ್ದಾರೆ. ಜೊತೆಗೆ ಒಂದು ವಿಧಾನಸಭೆ ಚುನಾವಣೆ ಸೋತಿದ್ದಾರೆ. Criminal case: Siddaramaiah ವಿರುದ್ಧ 13 ಕ್ರಿಮಿನಲ್ ಕೇಸ್ ಬಾಕಿ ಇವೆ. ಕುಮಾರಸ್ವಾಮಿ ಮತ್ತು ಯಡಿಯೂರಪ್ಪ ವಿರುದ್ಧ ತಲಾ 3 ಕ್ರಿಮಿನಲ್ ಕೇಸ್ಗಳು ಬಾಕಿ ಇವೆ. ಪತ್ನಿ: Siddaramaiah ಪತ್ನಿ ಹೆಸರು Parvathi Siddaramaiah. ಕುಮಾರಸ್ವಾಮಿ ಪತ್ನಿ Anitha Kumaraswamy. ಯಡಿಯೂರಪ್ಪ ಪತ್ನಿ Mythra Devi ನಿಧನರಾಗಿದ್ದಾರೆ. ಮನೆ: Siddaramaiah ಕುಟುಂಬದ ಬಳಿ 2 ಮನೆಗಳಿವೆ. ಇವುಗಳ ಒಟ್ಟು ಮೌಲ್ಯ ಸುಮಾರು 6 ಕೋಟಿ. ಕುಮಾರಸ್ವಾಮಿ ಕುಟುಂಬದ ಬಳಿ ಒಂದು ಮನೆ ಇದೆ. ಇದರ ಮೌಲ್ಯ 6.5 ಕೋಟಿ. ಯಡಿಯೂರಪ್ಪ ಬಳಿ 2 ಮನೆಗಳಿವೆ. ಇವುಗಳ ಒಟ್ಟು ಮೌಲ್ಯ ಹತ್ತತ್ರ 3.5 ಕೋಟಿ. ಚಿನ್ನ ಬೆಳ್ಳಿ: Siddaramaiah ಕುಟುಂಬದ ಬಳಿ 1.5 ಕೆಜಿ ಚಿನ್ನ, 12 ಕೆಜಿ ಬೆಳ್ಳಿ ಇದೆ. ಇವುಗಳ ಒಟ್ಟು ಮೌಲ್ಯ ಹತ್ತತ್ರ 1 ಕೋಟಿ ಅಂತ ಘೋಷಿಸಿಕೊಂಡಿದ್ದಾರೆ. ಕುಮಾರಸ್ವಾಮಿ ಕುಟುಂಬದ ಬಳಿ 4.5 ಕೆಜಿ ಚಿನ್ನ, 29.5 ಕೆಜಿ ಬೆಳ್ಳಿ ಇದೆ. ಒಟ್ಟು ಮೌಲ್ಯ 3 ಕೋಟಿ. ಯಡಿಯೂರಪ್ಪ ಬಳಿ 2.75 ಕೆಜಿ ಚಿನ್ನ, ಬರೋಬ್ಬರಿ 84 ಕೆಜಿ ಬೆಳ್ಳಿ ಇದೆ. ಇವುಗಳ ಒಟ್ಟು ಮೌಲ್ಯ 1 ಕೋಟಿ ಅಂತ ಘೋಷಿಸಿಕೊಂಡಿದ್ದಾರೆ. ವಜ್ರ: Siddaramaiah ಮತ್ತು ಯಡಿಯೂರಪ್ಪ ಕುಟುಂಬದ ಬಳಿ ವಜ್ರ ಇಲ್ಲ. ಕುಮಾರಸ್ವಾಮಿ ಕುಟುಂಬದ ಬಳಿ 54 ಕ್ಯಾರೆಟ್ ವಜ್ರ ಇದೆ. ಬೆಲೆ 3.5 ಕೋಟಿ. ವಾಹನ. Siddaramaiah ಕುಟುಂಬದ ಬಳಿ ಇನ್ನೋವಾ ಕ್ರಿಸ್ಟಾ ಕಾರಿದೆ. ಇದರ ಮೌಲ್ಯ 28 ಲಕ್ಷ. ಕುಮಾರಸ್ವಾಮಿ ಕುಟುಂಬದ ಬಳಿ ಇನ್ನೋವಾ ಕ್ರಿಸ್ಟಾ ಕಾರು ಮತ್ತು ಟ್ರ್ಯಾಕ್ಟರ್ ಇದೆ. ಇವುಗಳ ಒಟ್ಟು ಮೌಲ್ಯ 23 ಲಕ್ಷ ಅಂತ ಘೋಷಿಸಿಕೊಂಡಿದ್ದಾರೆ. ಯಡಿಯೂರಪ್ಪ ಬಳಿ 2 ಟೊಯೋಟಾ ಫಾರ್ಚುನರ್ ಕಾರು ಮತ್ತು 1 ಸ್ಕೂಟರ್ ಇದೆ. ಇವುಗಳ ಒಟ್ಟು ಮೌಲ್ಯ 24 ಲಕ್ಷ ಅಂತ ಡಿಕ್ಲೇರ್ ಮಾಡಿಕೊಂಡಿದ್ದಾರೆ. ಕೃಷಿ ಜಮೀನು. Siddaramaiah ಕುಟುಂಬದ ಬಳಿ 8 ಎಕರೆ ಕೃಷಿ ಜಮೀನು ಇದೆ. ಇದರ ಮೌಲ್ಯ 1.29 ಕೋಟಿ. ಕುಮಾರಸ್ವಾಮಿ ಕುಟುಂಬದ ಬಳಿ ಬರೋಬ್ಬರಿ 102 ಎಕರೆಯಷ್ಟು ಕೃಷಿ ಭೂಮಿ ಇದೆ. ಇದರ ಮೌಲ್ಯ ಬರೋಬ್ಬರಿ 65 ಕೋಟಿ. ಯಡಿಯೂರಪ್ಪ ಬಳಿ 13 ಎಕರೆ ಕೃಷಿ ಭೂಮಿ ಇದೆ. ಇದರ ಮೌಲ್ಯ 53 ಲಕ್ಷ. ಕೃಷಿಯೇತರ ಭೂಮಿ. Siddaramaiah ಕುಟುಂಬವು ಮೈಸೂರಿನಲ್ಲಿ 14 ಕೃಷಿಯೇತರ ಸೈಟುಗಳನ್ನು ಹೊಂದಿದೆ. ಇವುಗಳ ಒಟ್ಟು ಮೌಲ್ಯ 8.33 ಕೋಟಿ. ಕುಮಾರಸ್ವಾಮಿ ತಮ್ಮ ಕುಟುಂಬದ ಬಳಿ ಕೃಷಿಯೇತರ ಭೂಮಿ ಇಲ್ಲ ಅಂತ ಘೋಷಿಸಿಕೊಂಡಿದ್ದಾರೆ. ಯಡಿಯೂರಪ್ಪ ಬಳಿ 2 ಕೃಷಿಯೇತರ ಸೈಟುಗಳಿವೆ. ಇವುಗಳ ಒಟ್ಟು ಮೌಲ್ಯ 24 ಲಕ್ಷ. ವಾಣಿಜ್ಯ ಕಟ್ಟಡ. Siddaramaiah ಕುಟುಂಬ ಬೆಂಗಳೂರಿನಲ್ಲಿ 7 ಕೋಟಿ ಮೌಲ್ಯದ ಒಂದು ವಾಣಿಜ್ಯ ಕಟ್ಟಡ ಹೊಂದಿದೆ. ಕುಮಾರಸ್ವಾಮಿ ಕುಟುಂಬದ ಬಳಿ ಬೆಂಗಳೂರಿನಲ್ಲಿ 3 ವಾಣಿಜ್ಯ ಕಟ್ಟಡಗಳಿವೆ. ಇವುಗಳ ಒಟ್ಟು ಮೌಲ್ಯ ಬರೋಬ್ಬರಿ 42 ಕೋಟಿ. ಯಡಿಯೂರಪ್ಪ ಶಿಕಾರಿಪುರದಲ್ಲಿ 2 ವಾಣಿಜ್ಯ ಕಟ್ಟಡಗಳನ್ನು ಹೊಂದಿದ್ದಾರೆ. ಇವುಗಳ ಒಟ್ಟು ಮೌಲ್ಯ 68 ಲಕ್ಷ. ಸಾಲ ಕೊಟ್ಟಿರೋದು. Siddaramaiah ಕುಟುಂಬ ವಿವಿಧ ವ್ಯಕ್ತಿ ಮತ್ತು ಕಂಪನಿಗಳಿಗೆ 10 ಕೋಟಿ ಸಾಲ ಅಥವಾ ಅಡ್ವಾನ್ಸ್ ಕೊಟ್ಟಿದೆ. ಕುಮಾರಸ್ವಾಮಿ ಕುಟುಂಬ 23 ಕೋಟಿ ಸಾಲ ಕೊಟ್ಟಿದೆ. ಯಡಿಯೂರಪ್ಪ ಸಾಲ ಕೊಟ್ಟಿಲ್ಲ. ಒಟ್ಟು ಆಸ್ತಿ. Siddaramaiah ತಮ್ಮ ಕುಟುಂಬದ ಎಲ್ಲ ಆಸ್ತಿಪಾಸ್ತಿಗಳನ್ನ ಒಟ್ಟು ಸೇರಿಸಿದ್ರೆ 51.93 ಕೋಟಿ ಆಗುತ್ತೆ ಅಂತ ಘೋಷಿಸಿಕೊಂಡಿದ್ದಾರೆ. ಕುಮಾರಸ್ವಾಮಿ ತಮ್ಮ ಕುಟುಂಬದ ಎಲ್ಲ ಆಸ್ತಿಪಾಸ್ತಿಗಳನ್ನ ಸೇರಿಸಿದ್ರೆ ಬರೋಬ್ಬರಿ 217 ಕೋಟಿ ಆಗುತ್ತೆ ಅಂತ ಘೋಷಿಸಿಕೊಂಡಿದ್ದಾರೆ. ಯಡಿಯೂರಪ್ಪ ತಮ್ಮ ಬಳಿ ಇರೋದು 6.5 ಕೋಟಿ ಆಸ್ತಿ ಅಂತ ಡಿಕ್ಲೇರ್ ಮಾಡಿಕೊಂಡಿದ್ದಾರೆ. ಆಸ್ತಿಯ ಏರಿಕೆ. ಫ್ರೆಂಡ್ಸ್, Siddaramaiah ಕುಟುಂಬದ ಬಳಿ 2008ರಲ್ಲಿ ಇದ್ದಿದ್ದು ಸುಮಾರು 5 ಕೋಟಿ ಆಸ್ತಿ. 2013ರಲ್ಲಿ ಅದು 13 ಕೋಟಿಗೆ ಜಂಪ್ ಆಯ್ತು. 2018ರಲ್ಲಿ 20 ಕೋಟಿಗೆ ಹೋಗಿ ಈಗ 51 ಕೋಟಿ ಆಗಿದೆ. ಕುಮಾರಸ್ವಾಮಿ ಕುಟುಂಬದ ಬಳಿ 2008ರಲ್ಲಿ ಇದ್ದಿದ್ದು 39 ಕೋಟಿ ಆಸ್ತಿ. 2013ರಲ್ಲಿ ಅದು 137 ಕೋಟಿಗೆ ಜಂಪ್ ಆಯಿತು. 2018ರಲ್ಲಿ 149 ಕೋಟಿಗೆ ಹೋಗಿ ಈಗ ಬರೋಬ್ಬರಿ 217 ಕೋಟಿ ಆಗಿದೆ. ಯಡಿಯೂರಪ್ಪ ಬಳಿ 2008ರಲ್ಲಿ ಇದ್ದಿದ್ದು ಹತ್ತತ್ರ 2 ಕೋಟಿ ಆಸ್ತಿ. 2013ರಲ್ಲಿ ಅದು 5 ಕೋಟಿಗೆ ಜಂಪ್ ಆಯಿತು. 2018ರಲ್ಲಿ 6.5 ಕೋಟಿ ಆಯಿತು. ಸಾಲ ಬಾಕಿ. ಸಿದ್ದು ಕುಟುಂಬ 23 ಕೋಟಿಯಷ್ಟು ಸಾಲ ಮತ್ತು ಹೊಣೆಗಾರಿಕೆ ಬಾಕಿ ಉಳಿಸಿಕೊಂಡಿದೆ. ಎಚ್ಡಿಕೆ ಕುಟುಂಬ 82 ಕೋಟಿ ಮತ್ತು ಯಡಿಯೂರಪ್ಪ 2.5 ಲಕ್ಷ ಸಾಲ ಬಾಕಿ ಹೊಂದಿದ್ದಾರೆ. ಆದಾಯ. Siddaramaiah ರ ವಾರ್ಷಿಕ ಆದಾಯ 20.49 ಲಕ್ಷ ರೂಪಾಯಿ. ಅಂದ್ರೆ ತಿಂಗಳಿಗೆ ಸರಾಸರಿ 1.70 ಲಕ್ಷ, ದಿನಕ್ಕೆ 5,600 ಆಗುತ್ತೆ. ಕುಮಾರಸ್ವಾಮಿಯ ವಾರ್ಷಿಕ ಆದಾಯ 33.56 ಲಕ್ಷ, ತಿಂಗಳಿಗೆ ಸರಾಸರಿ 2.79 ಲಕ್ಷ, ದಿನಕ್ಕೆ 9,300 ಆಗುತ್ತೆ. ಯಡಿಯೂರಪ್ಪರ ವಾರ್ಷಿಕ ಆದಾಯ 12 ಲಕ್ಷ, ತಿಂಗಳಿಗೆ 1 ಲಕ್ಷ, ದಿನಕ್ಕೆ 3,300 ಆಗುತ್ತೆ. ಪತ್ನಿಯ ಆದಾಯ. Siddaramaiah ಪತ್ನಿಯ ವಾರ್ಷಿಕ ಆದಾಯ ಬರೋಬ್ಬರಿ 1.08 ಕೋಟಿ, ತಿಂಗಳಿಗೆ ಸರಾಸರಿ 9 ಲಕ್ಷ, ದಿನಕ್ಕೆ 30,000 ಆಗುತ್ತೆ. ಕುಮಾರಸ್ವಾಮಿ ಪತ್ನಿಯ ವಾರ್ಷಿಕ ಆದಾಯ ಬರೋಬ್ಬರಿ 1.17 ಕೋಟಿ, ತಿಂಗಳಿಗೆ ಸರಾಸರಿ 9.75 ಲಕ್ಷ, ದಿನಕ್ಕೆ 32,500 ಆಗುತ್ತೆ. ಜಾತಿ ಅಥವಾ ಸಮುದಾಯ. Siddaramaiah ಕುರುಬ ಸಮುದಾಯದವರು, ಕುಮಾರಸ್ವಾಮಿ ಒಕ್ಕಲಿಗ ಸಮುದಾಯದವರು, ಯಡಿಯೂರಪ್ಪ ಲಿಂಗಾಯತ ಸಮುದಾಯದವರು. ಸೊ ಫ್ರೆಂಡ್ಸ್, ಇದಿಷ್ಟು Siddaramaiah, ಕುಮಾರಸ್ವಾಮಿ ಮತ್ತು ಯಡಿಯೂರಪ್ಪ ಪೈಕಿ ಹೆಚ್ಚು ಆಸ್ತಿಪಾಸ್ತಿ ಮಾಡಿರೋದು ಯಾರು, ಯಾವ ವಿಚಾರದಲ್ಲಿ ಯಾರು ಮುಂದಿದ್ದಾರೆ ಅನ್ನೋದನ್ನ ತಿಳಿಸಿಕೊಡೋ ಪ್ರಯತ್ನ. ಇವೆಲ್ಲವೂ ಎಲೆಕ್ಷನ್ ಟೈಮಲ್ಲಿ ಘೋಷಿಸಿಕೊಂಡಿರೋ ಆಸ್ತಿಯಾಗಿದೆ. ಈ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.